ಅವರ ಮರಣ ಫಂಡನ್ನು ಕೂಡ 34,000ದಿಂದ 2 ಲಕ್ಷದವರೆಗೆ ಏರಿಕೆಯನ್ನು ಮಾಡಿದ್ದಾರೆ. ಇದು ಕೂಡ ತುಂಬ ಒಂದು ಖುಷಿಯ ವಿಷಯ ಅಂತ ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತೇನೆ. ಇದೆಲ್ಲ ಕರೆದಿದ್ದೇವೆ. ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಉಳ್ಳಾಲ ಬ್ಲಾಕ್ ಕಾಂಗ್ರೆಸ್ಸಿನ ಹಿರಿಯ ಉಪಾಧ್ಯಕ್ಷರಾದಂಥ ಶ್ರೀಯುತ ರಮೇಶ್ ಶೆಟ್ಟಿ ಬೋಳಿಯಾರ್ರವರು ಉಪಸ್ಥಿತರಿದ್ದಾರೆ. ಅದೇ ರೀತಿ ದಕ್ಷಿಣ ಕನ್ನಡ ಜಿಲ್ಲಾ ಕಾಂಗ್ರೆಸ್ಸಿನ ಜಿಲ್ಲಾ ಸಮಿತಿ ಸದಸ್ಯರಾದಂಥ ಶ್ರೀಯುತ ಸುರೇಶ್ ಭಟ್ನಗರ್ ಅವರು ಉಪಸ್ಥಿತರಿದ್ದಾರೆ. ಅದೇ ರೀತಿ ಉಳ್ಳಾಲ ಬ್ಲಾಕ್ ಕಾಂಗ್ರೆಸ್ಸಿನ ಪ್ರಮುಖರಾದಂತಹ ಶ್ರೀ ವಿಶಾಲ್ ಕೊಲ್ಯಾರ್ ಅವರು ಕೂಡ ಉಪಸ್ಥಿತರಿದ್ದಾರೆ. ಬಹುಶಃ ಇವತ್ತು ಅದೇ ರೀತಿ ಪತ್ರಿಕಾಗೋಷ್ಠಿಗೆ ಬಂದಂಥ ಎಲ್ಲ ಪತ್ರಿಕಾ ಮಾಧ್ಯಮದವರಿಗೂ ದೃಶ್ಯ ಮಾಧ್ಯಮದವರಿಗೂ ನಾನು ನಮ್ಮ ಪರವಾಗಿ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಇವತ್ತು ಕರ್ನಾಟಕ ಘನ ಸರ್ಕಾರ ತಾರೀಕು 20ರಂದು ನಡೆದಂಥ ವಿಧಾನಸಭಾ ಕಲಾಪದಲ್ಲಿ ಬಹಳ ಒಂದು ಒಳ್ಳೆಯ ಮಹತ್ವವಾದ ಒಂದು ಕಾರ್ಯಕ್ರಮವನ್ನು ಜಾರಿ ಮಾಡಿದೆ. ಅದು ಯಾವುದಂತ ಹೇಳಿದರೆ, ಬಹಳಷ್ಟು ದಿನಗಳಿಂದ ಹಿಂದೂ ದೇವಾಲಯದಲ್ಲಿ ದೇವಸ್ಥಾನದಲ್ಲಿ ಕೆಲವೊಂದು ಸಮಸ್ಯೆಗಳ ಆಗರವೇ ಇತ್ತು. ಆ ಒಂದು ಸಮಸ್ಯೆಗೆ ಕೆಲವೊಂದು ತಿದ್ದುಪಡಿಯನ್ನು ತಂದು ಮುಜರಾಯಿ ಇಲಾಖೆ ಇವತ್ತು ಒಂದು ದೊಡ್ಡ ಒಂದು ಕೊಡುಗೆಯನ್ನೇ ನಮ್ಮ ದೈವ ದೇವಸ್ಥಾನದ ಅರ್ಚಕರಿಗೆ ಮತ್ತು ದೈವ ಸ್ಥಾನದ ಅರ್ಚಕರಿಗೆ ಮತ್ತು ದೇವಸ್ಥಾನದಲ್ಲಿ ಯಾರು ಇವತ್ತು ದೈವಗಳ ಚಾಕರಿಯನ್ನು ಮಾಡ್ತಾ ಇದ್ದಾರೆ ಅವರಿಗೆ ವಿಶೇಷವಾದ ದೇವಸ್ಥಾನದಲ್ಲಿ ನಮ್ಮ ಮುಜರಾಯಿ ಇಲಾಖೆಗೆ ಒಳಪಟ್ಟಂತಹ ದೇವಸ್ಥಾನದಲ್ಲಿ ಯಾವ ರೀತಿ ಅರ್ಚಕರಿಗೆ ಸ್ಥಾನಮಾನ, ಅದೇ ರೀತಿ ಗೌರವ ಧನ ಸಂಭಾವನೆ ಅಥವಾ ಇನ್ನಿತರ ಸವಲತ್ತುಗಳು ಸರ್ಕಾರದಿಂದ ಸಿಗುತ್ತಾ ಇತ್ತು. ಆ ಎಲ್ಲ ಸವಲತ್ತು ಇನ್ನು ಮುಂದಿನ ದಿನಗಳಲ್ಲಿ ದೇವಸ್ಥಾನದಲ್ಲಿ ಕೆಲಸ ಮಾಡುವ ಅರ್ಚಕರಿಗೆ, ಚಾಕರಿ ಮಾಡುವವರಿಗೆ ಸಿಗ್ತದೆ ಎಂಬ ಬಹಳ ಒಂದು ಒಳ್ಳೆಯ ಸುದ್ದಿಯನ್ನು ಇವತ್ತು ನಾವು ತಿಳಿಸಲು ಈ ಒಂದು ಪತ್ರಿಕಾಗೋಷ್ಠಿಯನ್ನು ಇವತ್ತು ನಾವು ಕರೆದಿದ್ದೇವೆ. ಬಹುಶಃ ಬಹಳ ವರ್ಷದಿಂದ ಕಾಂಗ್ರೆಸ್ ಪಕ್ಷವು ದಕ್ಷಿಣ ಕನ್ನಡ ಜಿಲ್ಲೆಯ ಬಹಳಷ್ಟು ಸಾವಿರಾರು ಮಂದಿ ಇವತ್ತು ದೈವದ ಕೆಲಸವನ್ನು ಮಾಡ್ತಾ ಇದ್ದಾರೆ. ದೈವದ ಕೆಲಸ ಮಾಡುವವರಿಗೆ ಬಹಳಷ್ಟು ಕೆಲವರು ಹೆಚ್ಚಿನವರು ಕೈಗೆ ಒಂದು ದೇವಸ್ಥಾನದ ಬಲೆಯನ್ನು ಹಾಕಿಕೊಂಡು ಕೆಲವೊಂದು ದೇವಸ್ಥಾನದಲ್ಲಿ ಅರಬೆತ್ತಲೆಯಾಗಿ, ಯಾಕಂತ ಹೇಳಿದರೆ ಅವರಿಗೆ ಶರ್ಟು ಅಥವಾ ಅಂಗಿ ಬನಿಯಾನು ಯಾವುದೇ ಧರಿಸುವಂತಿಲ್ಲ, ಈ ಥರ ಸೇವೆ ಮಾಡಿಕೊಂಡು ಬರುವಂಥವರು ತುಂಬ ಜನ ಇದ್ದಾರೆ. ಅವರಿಗೆ ಇವತ್ತು ಯಾವುದೇ ಆಯುಧವನ್ನು ಹಿಡ್ಕೊಂಡು ಅಥವಾ ಬೇರೆ ಬೇರೆ ಕೆಲಸದಲ್ಲಿ ತೊಡಗಿಸಿಕೊಳ್ಳಲಿಕ್ಕೆ ಅವರ ಆಚಾರ ವಿಚಾರ ಅಡೆತಡೆ ಬರ್ತಾ ಇತ್ತು. ಬರೀ ದೇವಸ್ಥಾನದ ವರ್ಷಕ್ಕೊಮ್ಮೆ ಆಗುವಂಥ ಜಾತ್ರೆ ಇರ್ಬೋದು, ಕೋಲ ಇರ್ಬೋದು, ನೇಮ ಇರ್ಬೋದು, ಇದರಲ್ಲಿ ಬಂದಂಥ ಹಣ ಅಥವಾ ದೇವಸ್ಥಾನದಲ್ಲಿ ಕೊಡುವಂಥ ಒಂದು ಸಣ್ಣ ಮಟ್ಟಿನ ಸಂಭಾವನೆ ಮಾತ್ರ ಅವರಿಗೆ ಸಿಗ್ತಿತ್ತು. ಈ ಒಂದು ಕೆಲವು ವರ್ಷಗಳಿಂದ ಇವರು ಬೇಡಿಕೆಯನ್ನು ಸಲ್ಲಿಸಿದ್ರು, ನಮಗೆ ಏನಾದರೂ ಕೇರಳ ಮಾದರಿಯಲ್ಲಿ, ಕೇರಳ ರಾಜ್ಯದಲ್ಲಿ ಯಾವ ರೀತಿ ಇದೆ ಅಂತ ಹೇಳಿದರೆ, ಕೇರಳ ರಾಜ್ಯದಲ್ಲಿ ಬಹಳ ಎಲ್ಲ ದೈವದ ಕೆಲಸ ಮಾಡುವವರಿಗೆ ಅಲ್ಲಿ ಸಂಭಾವನೆ ಕೊಡ್ತಾರೆ, ಇಲ್ಲಿ ದೇವಸ್ಥಾನದ ಅರ್ಚಕರಿಗೆ ಮಾತ್ರ ಸಂಭಾವನೆ ಕೊಡ್ತಾರೆ. ಕೇರಳ ಮಾದರಿಯಲ್ಲಿ ನಮಗೆ ಕೂಡ ಕೊಡಬೇಕೆಂಬ ಅವರ ಬೇಡಿಕೆ ಇತ್ತು. ಈ ಬೇಡಿಕೆಯನ್ನು ಹಲವು ಬಾರಿ UT Khader ಅವರ ಮೂಲಕ ಸರ್ಕಾರಕ್ಕೆ ಗಮನ ಸೆಳೆಯುವ ಪ್ರಯತ್ನ ಈ ದಿನಗಳ ಹಿಂದೆ ನಡೆದಿತ್ತು. ಬಹುಶಃ 20ನೇ ತಾರೀಕಿನಂದು ಸಂದರ್ಭದಲ್ಲಿ UT Khader ಅವರು ಸಭಾಧ್ಯಕ್ಷ ಸ್ಥಾನದಲ್ಲಿ ಇದ್ದರು. ಆವಾಗ ಅದರ ಜೊತೆಗೆ ದೇವಸ್ಥಾನದ ಅರ್ಚಕರಿಗೆ ಕೊಡುವ ಸಂಭಾವನೆ ಜೊತೆಗೆ ನಮ್ಮ ತುಳುನಾಡಿನ, ನಮ್ಮ ಜಿಲ್ಲೆಯ ದೈವದ ಕೆಲಸ ಮಾಡುವವರಿಗೆ ಕೂಡ ಈ ಒಂದು ಅವರಿಗೂ ಕೂಡ ಸಂಭಾವನೆ ಕೊಡುವುದನ್ನು ಜೋಡಣೆ ಮಾಡಬೇಕೆಂಬ ಭಿನ್ನವನ್ನು ಅವರ ಮನವಿಯನ್ನು ಇಟ್ಟರು, ಸಲಹೆಯನ್ನು ಕೊಟ್ಟರು. ಖಂಡಿತವಾಗಿ ಆ ಸಲಹೆಯನ್ನು ಒಪ್ಪಿಕೊಂಡು ಇವತ್ತು ನಮ್ಮ ಗೌರವಾನ್ವಿತ ಶ್ರೀರಾಮಲಿಂಗಾರೆಡ್ಡಿ ಅವರು ಒಪ್ಪಿಗೆಯನ್ನು ಸೂಚಿಸಿ, ಇನ್ನು ಮುಂದಿನ ದಿನಗಳಲ್ಲಿ ದೈವದ ಚಾಕಿರಿ ಯಾರು ಮಾಡ್ತಾರೋ, ಕೈಗೆ ಬಳೆ ತೊಟ್ಟು ಅಥವಾ ಇನ್ನಿತರ ಚಾಕಿರಿ ಮಾಡುವವರಿಗೆ ಸಂಭಾವನೆ ದೊರಕ್ತದೆ ಎಂಬ ಒಂದು ಆಶ್ವಾಸನೆ ಅಥವಾ ಅಲ್ಲಿ ಅವರು ಕಲಾಪದಲ್ಲಿ ಕೊಟ್ಟಿದ್ದಾರೆ. ಇದು ಬಹಳ ನಮಗೆ ಹಿಂದುಳಿದ ವರ್ಗದವರಿಗೆ ಮತ್ತು ಹಿಂದೂ ಜನರಿಗೆ, ಸರ್ವ ಕರ್ನಾಟಕ ರಾಜ್ಯದಲ್ಲಿ ಎಲ್ಲರಿಗೂ ಬಹಳ ಸಂತೋಷದ ವಿಷಯ ಅಂತ ಹೇಳಿದರೂ ಕೂಡ ತಪ್ಪಾಗದು. ಮತ್ತೊಂದು ವಿಷಯ ಏನಂತ ಹೇಳಿದರೆ, ಇವತ್ತು 5 ಲಕ್ಷ, 10 ಲಕ್ಷ, 25 ಲಕ್ಷಕ್ಕಿಂತ ಹೆಚ್ಚು ಖರ್ಚು ಮಾಡಲಿಕ್ಕೆ AC ಅವರಿಗೆ ಅನುಮತಿ ಕೊಟ್ಟಿದ್ದಾರೆ. 25 ಲಕ್ಷದಿಂದ 1 ಕೋಟಿಯವರೆಗೆ ದೇವಸ್ಥಾನದಲ್ಲಿ ಖರ್ಚು ಮಾಡಲಿಕ್ಕೆ AC ಅವರ ಪರ್ಮಿಷನ್ ಸಾಕು ಅಂತ. ಈ ಹಿಂದೆ ಅವರು ರಾಜ್ಯ ಸರ್ಕಾರದ, ಅಂದರೆ ರಾಜ್ಯದ ಮುಜರಾಯಿ ಇಲಾಖೆಯ ಆಯುಕ್ತರ ಹತ್ರ ಹೋಗಬೇಕಿತ್ತು. 25 ಲಕ್ಷ ಮಾತ್ರ ಇತ್ತು. ಈ 25 ಲಕ್ಷದಿಂದ 1 ಕೋಟಿ ತನಕ ಮುಜರಾಯಿ ಇಲಾಖೆಯ ಎ ಗ್ರೇಡ್ ದೇವಸ್ಥಾನಕ್ಕೆ ಖರ್ಚು ಮಾಡಲು AC ಅವರಿಗೆ ಒಂದು ಅವಕಾಶವನ್ನು ಕಲ್ಪಿಸಿಕೊಟ್ಟಿದ್ದಾರೆ. 1 ಕೋಟಿಯಿಂದ 5 ಕೋಟಿಯವರೆಗೆ ದೇವಸ್ಥಾನದ ಎ ಗ್ರೇಡ್ ದೇವಸ್ಥಾನದ ಖರ್ಚು ಮಾಡಲಿಕ್ಕೆ DC ಅವರಿಗೆ ಅನುಮತಿಯನ್ನು ಕೊಟ್ಟಿದ್ದಾರೆ. ಅದೇ ರೀತಿ 5 ಕೋಟಿಯಿಂದ ಹೆಚ್ಚು ಏನಾದರೆ ದೇವಸ್ಥಾನದಲ್ಲಿ ಖರ್ಚು ಮಾಡೋದಾದರೆ ಅದು ಸಹ ರಾಜ್ಯದ ಆಯುಕ್ತರಿಗೆ ಬರ್ತದೆ. ಇಂಥ ವಿಷಯ. ಅದರಲ್ಲೂ ಕೂಡ ಈ ಹಿಂದೆ 1 ಕೋಟಿಗಿಂತ ಹೆಚ್ಚು ಆದಾಯ ಬರುವ ದೇವಸ್ಥಾನದಲ್ಲಿ ಬಹುಶಃ 10% ರಾಜ್ಯ ಸರ್ಕಾರಕ್ಕೆ, ಅಂದರೆ ರಾಜ್ಯ ಸರ್ಕಾರ ಬೇರೆ ಬೇರೆ ಧಾರ್ಮಿಕ ಕಾರ್ಯಕ್ರಮಕ್ಕೆ ಅದನ್ನು ಉಪಯೋಗ ಒಂದು ಪರಿಪಾಠ ಇತ್ತು. ಈ ಬಾರಿ ಅದನ್ನೆಲ್ಲನೂ ತೆಗೆದು ಹಾಕಿ ಈ ಬಾರಿ ಏನು ಮಾಡಿದಂತ ಹೇಳಿದರೆ, ಏನು 10% ಬಿ ಗ್ರೇಡಿನಿಂದ ಏನು 5% ರಾಜ್ಯ ಸರ್ಕಾರ ಕೊಡುವ ಒಂದು ಕಾರ್ಯಕ್ರಮ ಇತ್ತು, ಅದನ್ನೆಲ್ಲವನ್ನು ಮೊಟಕುಗೊಳಿಸಿ ನೇರವಾಗಿ ಸಿ ಗ್ರೇಡ್ ಯಾವುದು ದೇವಸ್ಥಾನಗಳಿದೆ, ಯಾವುದೇ ಒಂದು ಹೆಚ್ಚು ಕಾಣಿಕೆ ಬರದಂಥ ದೇವಸ್ಥಾನ ಯಾವುದಿದೆ ಆ ದೇವಸ್ಥಾನಕ್ಕೆ ಸಲ್ಲುವಂಥ ಒಂದು ಕಾರ್ಯಕ್ರಮವನ್ನು ಹಾಕಿಕೊಂಡಿದ್ದಾರೆ. ಅದರ ಜೊತೆಗೆ 5,000 ಇದ್ದಂಥ ಯಾರು ದೇವಸ್ಥಾನದ ಅರ್ಚಕರು ಇದ್ದಾರೆ, ಅರ್ಚಕರಿಗೆ 5,000 ರೂಪಾಯಿ, ಅವರ ಮಕ್ಕಳಿಗೆ 5,000 ರೂಪಾಯಿ ಸ್ಕಾಲರ್ಶಿಪ್ ಕೊಡುವಂಥ ಪರಿಪಾಠ ಇತ್ತು. ಅದಕ್ಕೆ ಕೂಡ ತಿದ್ದುಪಡಿ ಮಾಡಿ ಇವತ್ತು 5,000ದಿಂದ 50,000ದವರೆಗೆ ಅರ್ಚಕರ ಮಕ್ಕಳಿಗೆ ಒಂದು ವಿದ್ಯಾಭ್ಯಾಸಕ್ಕಾಗಿ ಸ್ಕಾಲರ್ಶಿಪ್ ಕೊಡುವಂಥ ಒಂದು ಕಾರ್ಯಕ್ರಮ ಕೂಡ ಇದನ್ನು ಹಮ್ಮಿಕೊಂಡಿದ್ದಾರೆ. ಇದು ಬಹಳ ಒಂದು ಹೆಮ್ಮೆಯ ಸಂಗತಿ, ಇದು ಬಹಳ ಅಗತ್ಯ ಇತ್ತು ಕೂಡ. ಇದು ಅಲ್ಲದೆ ಇವತ್ತು ದೇವಸ್ಥಾನದಲ್ಲಿ ಕೆಲಸ ಮಾಡುವವರಿಗೆ ಮುಂದಿನ ಜೀವನದ ಒಂದು ಗೊತ್ತು ಗುರಿ ಇಲ್ಲ. ಯಾಕಂತೇಳಿದರೆ ಅವರು ದೇವಸ್ಥಾನದಲ್ಲಿ ಪೂಜೆ ಮಾಡ್ತಾರೆ, ಬೇರೆ ಯಾವುದು ಬಿಸ್ನೆಸ್ ಮಾಡಲಿಕ್ಕೆ ಆಗುವುದಿಲ್ಲ. ಅವರ ಹಿಂದಕ್ಕೆ, ಅವರ ಮರಣ ನಂತರ ಕೂಡ ಅವರಿಗೆ ಹಿಂದಕ್ಕೆ ಯಾವುದೇ ಒಂದು ಅವಕಾಶ ಇಲ್ಲದಿತ್ತು. ಅದಕ್ಕಾಗಿ ಅದನ್ನು ಕೂಡ ಆಲೋಚನೆ ಮಾಡಿಕೊಂಡು ಅವರ ಮರಣ ಫಂಡನ್ನು ಕೂಡ 34,000ದಿಂದ 2 ಲಕ್ಷದವರೆಗೆ ಏರಿಕೆಯನ್ನು ಮಾಡಿದ್ದಾರೆ. ಇದು ಕೂಡ ತುಂಬ ಒಂದು ಖುಷಿಯ ವಿಷಯ ಅಂತ ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತೇನೆ. ಇದೆಲ್ಲ ಸವಲತ್ತು ಕೂಡ ಇನ್ನು ದೇವಸ್ಥಾನದಲ್ಲಿ ಕೆಲಸ ಮಾಡುವವರಿಗೆ ಕೂಡ ಸಿಗ್ತದೆ. ಇದು ಒಂದು ನಮ್ಮ ತುಂಬ ನಾವು ಹೆಮ್ಮೆ ಪಡುವಂಥ ಒಂದು ವಿಷಯ ಆಗಿದೆ. ಅದೇ ರೀತಿ ನಮ್ಮ ರಾಜ್ಯದಲ್ಲಿ 35,000 ದೇವಸ್ಥಾನ ಇದೆ. ಅದರಲ್ಲಿ 251 ಎ ಗ್ರೇಡ್ ದೇವಸ್ಥಾನ, 193 ಬಿ ಗ್ರೇಡ್ ದೇವಸ್ಥಾನ, 34,000 ಚಿಲ್ಲರಿ ಸಿ ಗ್ರೇಡ್ ದೇವಸ್ಥಾನ ಇದೆ ನಮ್ಮಲ್ಲಿ. ಅವರಿಗೆಲ್ಲರಿಗೂ ಕೂಡ ಅದರಲ್ಲಿ ಕೆಲಸ ಮಾಡುವ ಎಲ್ಲ ಅರ್ಚಕರಿಗೂ ಕೂಡ ಇನ್ನು ಮುಂದಿನಲ್ಲಿ ಅವರಿಗೆ ಹೆಲ್ತ್ ಇನ್ಸೂರೆನ್ಸನ್ನು ಕೂಡ ಮಾಡೋ ಒಂದು ಒಳ್ಳೆ ಕಾರ್ಯಕ್ರಮಕ್ಕೆ ಕೈ ಹಾಕಿದ್ದಾರೆ. ಅದರ ಜೊತೆಗೆ ಇವತ್ತು ನಮ್ಮಲ್ಲಿ ಒಂದು ಪರಿಪಾಠ ಇತ್ತು. ಯಾಕೆಂತ ಹೇಳಿದರೆ ಇವತ್ತು ದೇವಸ್ಥಾನ ಕಟ್ಟಲಿಕ್ಕೆ ಸಾವಿರಾರು ಮಂದಿ, ಒಂದು ವರ್ಗ, ಒಂದು ಸಮಾಜ ನಮ್ಮಲ್ಲಿ ಇದೆ. ವಿಶ್ವಕರ್ಮ ಸಮಾಜ ದೇವಸ್ಥಾನ ಕಟ್ತಾರೆ. ಅದೇ ರೀತಿ ದೇವಸ್ಥಾನದ ಮೂರ್ತಿಯನ್ನು ಅವರು ಕೆತ್ತುತ್ತಾರೆ. ದೇವಸ್ಥಾನದ ಮೂರ್ತಿಯೆಲ್ಲ ಕೆತ್ತಿ ಮೇಲೆ ದೇವಸ್ಥಾನಕ್ಕೆ ಮತ್ತು ಅವರಿಗೆ ಯಾವುದೇ ಒಂದು ಸಂಪರ್ಕ, ಕನೆಕ್ಷನ್ ಇರುವುದಿಲ್ಲ. ಅದಕ್ಕಾಗಿ ದೇವಸ್ಥಾನದ ಬಗ್ಗೆ, ದೇವಸ್ಥಾನದಲ್ಲಿ ಯಾರು ಕೆಲಸ ಮಾಡ್ತಾರ, ಯಾವ ಸಮಾಜ ಕೆಲಸ ಮಾಡ್ತಾರ, ಯಾವ ಸಮಾಜ ಮೂರ್ತಿಯನ್ನು ಕೆತ್ತನೆ ಮಾಡ್ತಾರ, ಅಂಥ ಸಮಾಜಕ್ಕೆ ದೇವಸ್ಥಾನದ ಒಂದು ಕನೆಕ್ಷನ್ ಇರಲೇಬೇಕು ಅಂತ ಎಂಬ ಒಂದು ಕಾರಣದಿಂದಾಗಿ ವಿಶ್ವಕರ್ಮ ಸಮುದಾಯಕ್ಕೆ ಎಲ್ಲ ವ್ಯವಸ್ಥಾಪನಾ ಸಮಿತಿಯಲ್ಲಿ ಒಂದು ರಿಸರ್ವೇಷನ್ ಅನ್ನು ಮಾಡಿದ್ದಾರೆ. ಒಂದು 5 ಸದಸ್ಯರನ್ನು ಮಾಡುದಿದ್ರೆ ದೇವಸ್ಥಾನದಲ್ಲಿ ಒಬ್ಬ ಸದಸ್ಯರು ಆ ಭಾಗದಲ್ಲಿ ಇದ್ದರೆ, ಯಾರಾದರೂ ಅರ್ಜಿ ಹಾಕಿದರೆ ವಿಶ್ವಕರ್ಮದ ಸಮಾಜಕ್ಕೆ ಸೇರಿದವರಿಗೆ ಒಂದು ವಿಶ್ವಕರ್ಮದ ಸಮಾಜದವರನ್ನು ತೆಕ್ಕೊಳ್ಬೇಕೆಂಬ ಒಂದು ಕಡ್ಡಾಯವನ್ನು ಮಾಡಿದ್ದಾರೆ. ಇದು ತುಂಬ ಒಂದು ಖುಷಿ ಪಡುವಂಥ ವಿಷಯ. ಹಿಂದುಳಿದ ವರ್ಗದಲ್ಲಿ ಬಹಳಷ್ಟು ಗುರುತಿಸಿ ಸರ್ಕಾರವು ಬಹಳಷ್ಟು ಇಂಥ ಸಣ್ಣ ಸಣ್ಣ ಸಮುದಾಯವನ್ನು ಇವತ್ತು ಗುರುತಿಸಿದ್ದು ಬಹಳಷ್ಟು ನಮಗೆ ಖುಷಿಯನ್ನು ತಂದಿದೆ. ಇವತ್ತು ನಾವು 2007ರಿಂದ 2013ರವರೆಗೆ, 2019ರಿಂದ 2023ರವರೆಗೆ ಬರೋಬ್ಬರಿ 10 ವರ್ಷಗಳ ಕಾಲ BJP ಇಲ್ಲಿ, ಭಾರತೀಯ ಜನತಾ ಪಕ್ಷ ಇಲ್ಲಿ ಆಡಳಿತವನ್ನು ಮಾಡಿತ್ತು. ಈ ಬಗ್ಗೆ ಹಿಂದೂ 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 ಅಂತ ಹೇಳಿಕೊಂಡು ಎಲ್ಲ ಹಿಂದೂ ಬಾಂಧವರನ್ನು ಒಟ್ಟು ಮಾಡಿಕೊಂಡು ನಾವೆಲ್ಲ ಒಂದು ಮಾಡಿ ಒಂದು ಅಂತ ಹೇಳಿದ ಹೊರತು ಹಿಂದೂ ಧರ್ಮಕ್ಕಾಗಿ, ಹಿಂದೂ ದೇವಸ್ಥಾನದಕ್ಕಾಗಿ ಇಂಥದೇ ಯಾವುದೇ ಒಂದು ಕೆಲಸವನ್ನು ಮಾಡದೆ ಇವತ್ತು ಬರೀ ನಮ್ಮಲ್ಲಿ ನಿನ್ನೆ ಮೊನ್ನೆಯಿಂದ ನಾವು ನೋಡ್ತಾ ಇದ್ದೇವೆ, ಧಾರ್ಮಿಕ ದತ್ತಿ ಇಲಾಖೆಯ ಹಣವನ್ನು ಲೂಟಿ ಹೊಡೆದ್ರು, ಹಾಗೆ ಮಾಡಿದ್ರು, ಹೀಗೆ ಮಾಡಿದ್ರು, ಯಾವುದೇ ಒಂದು ಅದಕ್ಕೆ ಸರಿಯಾದ ಸಮಜಾಯಿಕೆ ಅಥವಾ ವಿವರಣೆಯನ್ನು ಯಾವುದೇ ನೀಡದೆ ಬರೀ ಟ್ರೋಲ್ ಮಾಡ್ತಾ ಜನರ ಮನಸ್ಸನ್ನು ಹಿಂದೂ ವಿರೋಧಿ ಕಾಂಗ್ರೆಸ್ ಎಂಬ ಒಂದು ಅಚ್ಚನ್ನು ಒತ್ತಲಿಕ್ಕೆ ಪ್ರಯತ್ನ ಮಾಡ್ತಾ ಇದೆ BJPಯವರು. ಅದಕ್ಕಾಗಿ ಯಾವುದೇ ನಾವು ಕೂಡ ತುಂಬ ಜನರ ಪೋಸ್ಟ್ಗೆ ನಾವು ರಿಪ್ಲೈ ಮಾಡಿದ್ದೇವೆ. ಯಾಕಂತ ಹೇಳಿದ್ರೆ ನೀವು ವಿವರಣೆ ಕೊಡಿ, ಯಾವ ರೀತಿ ಈ ಬಾರಿ ಬಜೆಟಲ್ಲಿ ಧಾರ್ಮಿಕಕ್ಕೆ ಮತ್ತು ಯಾವುದೇ ಹಿಂದೂ ಭಾವನೆಗೆ ಧಕ್ಕೆ ಆಗದ ಯಾವ ರೀತಿಯಲ್ಲಿ ಧಕ್ಕೆ ಆಗಿದೆ ಎಂಬ ಪ್ರಶ್ನೆ ಮಾಡಿದಾಗ ಅವರಲ್ಲಿ ಮರು ಉತ್ತರ ಇಲ್ಲ. ಯಾಕಂತ ಹೇಳಿದ್ರೆ ಇಂಥ ಒಂದು ಕೆಲಸ, ಒಳ್ಳೊಳ್ಳೆ ಕೆಲಸ, ಧಾರ್ಮಿಕಕ್ಕೆ ಸಂಬಂಧಪಟ್ಟಂಥದ್ದು, ಹಿಂದೂ ಜನರ ಭಾವನೆಗೆ ಸಂಬಂಧಪಟ್ಟದ್ದು ಒಳ್ಳೊಳ್ಳೆ ಕೆಲಸವನ್ನು ಕಾಂಗ್ರೆಸ್ ಸರ್ಕಾರ ಮಾಡಿದರೂ ಕೂಡ ದಕ್ಷಿಣ ಕನ್ನಡದಲ್ಲಿ BJPಗೆ ಅತಿ ಹೆಚ್ಚು ಶಾಸಕರನ್ನು ಈ ಭಾಗದಲ್ಲಿ ಪಡೆದರೂ ಕೂಡ ಇಂಥ ಒಂದು ಹೆಮ್ಮೆ ಪಡುವಂಥ ದೇವಸ್ಥಾನದಲ್ಲಿ ಅಥವಾ ದೈವಸ್ಥಾನದಲ್ಲಿ ಕೆಲಸ ಮಾಡುವಂಥ ಅವರಿಗೆ ಒಂದು ಒಳ್ಳೆ ಅವಕಾಶ ಅಥವಾ ಒಂದು ಸಹಾಯ ಮಾಡುವಂಥ ಒಂದು ಒಳ್ಳೆ ಕೆಲಸ ಇವರು ಮಾಡದೇ ಇದ್ದದ್ದನ್ನು ನಾವು ಇಲ್ಲಿ ನಿಜವಾಗಿ ಅವರನ್ನು ಖಂಡಿಸಬೇಕು. ಇವತ್ತು ಕಾಂಗ್ರೆಸ್ ಪಕ್ಷ, ಉಳ್ಳಾಲ ಬ್ಲಾಕ್ ಕಾಂಗ್ರೆಸ್ ಅಥವಾ ದಕ್ಷಿಣ ಕನ್ನಡ ಜಿಲ್ಲೆಯ ಕಾಂಗ್ರೆಸ್ ಪಕ್ಷ ನಿಜವಾಗಿಯೂ ನಮ್ಮ ಮುಖ್ಯಮಂತ್ರಿ ಶ್ರೀಯುತ ಸಿದ್ದರಾಮಯ್ಯರವರಿಗೆ ಮತ್ತು DK Shivakumar ಅವರಿಗೆ, ಅದೇ ರೀತಿ ಈ ಒಂದು ಎಲ್ಲ ಕಾರಣಕ್ಕೆ ನಮ್ಮ ಜಿಲ್ಲೆಯ ಏನೆಲ್ಲ ಈ ಒಂದು ಭಾಗದ ದೈವ ಪಾತ್ರಿಗಳ ಒಂದು ಕಷ್ಟವನ್ನು ಹತ್ತಿರದಿಂದ ಬಲ್ಲಂತ ನಮ್ಮ UT Khader ಅವರು ಯಾವ ರೀತಿ ವಿವರಿಸಿದರಂತ ಹೇಳಿದರೆ, ನಿನ್ನೆ ಕಲಾಪ ನೋಡಿದವರಿಗೇನೆ ಗೊತ್ತು. ಯಾಕೆಂತ ಹೇಳಿದರೆ ಅವರ ಜೊತೆಯಲ್ಲೇ ಇರುವ ರೀತಿಯಲ್ಲಿ ಅವರು ಆ ದೈವ ಪಾತ್ರಿಗಳ ಜೊತೆಯಲ್ಲಿ ಖುದ್ದು ಇದ್ದು ಅವರ ಕಷ್ಟವನ್ನು ಕಂಡಂತೆ, ಬಹಳ ಹತ್ತಿರದಲ್ಲಿ ಇದ್ದ ಕಂಡಂತೆ ವಿವರಿಸಿ ಈ ಒಂದು ಅವಕಾಶವನ್ನು ಕಲ್ಪಿಸಿಕೊಟ್ಟಿದ್ದಾರೆ. ಖಂಡಿತವಾಗಿಯೂ ನಾವು UT Khader sir ಅವರಿಗೆ ಅಭಿನಂದನೆಯನ್ನು ಕೂಡ ನಾವು ಈ ಮೂಲಕ ಸಿದ್ದರಾಮಯ್ಯರವರಿಗೆ, DK Shivakumar ಅವರಿಗೆ, ರಾಮಲಿಂಗಾರೆಡ್ಡಿ ಅವರಿಗೆ ಕೂಡ ನಾವು ಅಭಿನಂದನೆಯನ್ನು ನಾವು ಸಲ್ಲಿಸ್ತಾ ಇದ್ದೇವೆ. ಸ್ಥಾನದ ಭೂತಸ್ಥಾನದ ಯಾವುದೇ ಶುದ್ಧೀಕರಣ, ಯಾವುದೇ ಒಂದು ವಿಷಯದಲ್ಲಿ ಕೂಡ, ಎಲ್ಲ ವಿಷಯದಲ್ಲಿ ಕೂಡ ಅವರ ಏನು ಮಾಡಬೇಕು, ಅವರ ಕ್ಷೇತ್ರಕ್ಕಾಗಲಿ ಬೇರೆ ಕ್ಷೇತ್ರಕ್ಕಾಗಲಿ ಅವರ ಬಂದವರಿಗೆ ಅವರು ಯಾವ ರೀತಿ ಸಹಾಯ ಮಾಡಬೇಕು ಅವರನ್ನು ಮಾಡ್ತಾ ಬಂದಿದ್ದಾರೆ. ಅದಕ್ಕೆ ಉದಾಹರಣೆ ಇವತ್ತು ನಿನ್ನೆ ಮೊನ್ನೆ ಮಾಡಿದಂಥ ಒಂದು ದೈವಿ ಪಾತ್ರದವರಿಗೆ ಮಾಡಿದಂಥ ಇದೊಂದು ಸಹಾಯವನ್ನು ನಾವು ಖಂಡಿತವಾಗಿ ಮೆಚ್ಚಲೇಬೇಕಾಗ್ತದೆ. ಈ ಬಗ್ಗೆ ಸವಿಸ್ತರವಾಗಿ ಈ ಒಂದು ಮಾಡಿದಂಥ ಸಾಧನೆ ಬಹುಶಃ ಕೆಲವೊಂದು ಬರೀ ಬಾಯಿ ಮಾತಿನಲ್ಲಿ ಏನೋ ಮೊನ್ನೆ ನಾವು ನೋಡಿದ್ದೇವೆ, ಒಂದು ಸಮಾಜ ಕಲ್ಯಾಣ ಇಲಾಖೆಯಿಂದ ಹಾಸ್ಟೆಲ್ಗಳಿಗೆ ಏನೋ ಒಂದು ವರ್ಡ್ ಕೈ ಮುಗಿದು ಒಳಗೆ ಬಾ ಎಂಬ ವರ್ಡನ್ನು ಸ್ವಲ್ಪ ಬದಲಾವಣೆ ಮಾಡಿದ್ದಾರೆ. ಅದು ಕೂಡ ಯಾವುದೇ ಒಂದು ಆರ್ಡರ್ ಇಲ್ಲದೆ ಧೈರ್ಯವಾಗಿ ಒಳಗೆ ಬಾ ಎಂಬ ನಾಣ್ಣುಡಿಯಾಗೆ ಒಂದು ವರ್ಡ್ ಚೇಂಜ್ ಮಾಡಿದಾಗೆ ಇವತ್ತು ನಮ್ಮ ದೊಡ್ಡ ದೊಡ್ಡ ಪತ್ರಿಕೆಯಲ್ಲಿ ಫ್ರಂಟ್ ಪೇಜಿಗೆ ಬಂದಿದೆ. ನಮಗೆ ಬೇಸರ ಆಗ್ತಾ ಇದೆ, ಯಾವುದೇ ಒಂದು ಅಧಿಕೃತ ಆದೇಶ ಇಲ್ಲದನ್ನು ಕೂಡ ಆ ಒಂದು ವಿಷಯ ನಮ್ಮ ಪತ್ರಿಕಾ ಮಾಧ್ಯಮದಲ್ಲಿ ಫ್ರಂಟ್ ಪೇಜಿಯಲ್ಲಿ 2 ಪೇಜ್ ಬರೀತಾರೆ ಆ ವಿಷಯದ ಬಗ್ಗೆ. ಯಾಕಂತ ಹೇಳಿದರೆ ಕಾಂಗ್ರೆಸ್ ಪಕ್ಷವನ್ನು ಎಷ್ಟು ತುಳಿಲಿಕ್ಕೆ ಆಗ್ತದೆ ಅಷ್ಟು ತುಳಿಲಿಕ್ಕೆ ಕೆಲವೊಂದು ಮಾಧ್ಯಮದವರು ಕೂಡ ಮಾಧ್ಯಮದಲ್ಲಿ ಕೂಡ ನಾವು ನೋಡಿದ್ದೇವೆ. ಆದರೆ ಇಂಥ ಒಂದು ಮಹತ್ವವಾದ ವಿಷಯ 1-2 ಪತ್ರಿಕೆಯಲ್ಲಿ ಬಂದದೆ ಹೊರತು ಯಾವುದೇ ಪತ್ರಿಕೆಯಲ್ಲಿ ಬರಲಿಲ್ಲ. ಇವತ್ತು ನಾವು ಇಲ್ಲದಿದ್ದರೆ ಪತ್ರಿಕಾಗೋಷ್ಠಿ ಕರೀಲಿಕ್ಕೆ ಇರಲಿಲ್ಲ. ನೀವು ಪತ್ರಿಕೆ ಎಲ್ಲ ಪತ್ರಿಕೆಯಲ್ಲಿ ಬಂದಿದ್ದರೆ ಖಂಡಿತವಾಗಿ ನಾವು ಪತ್ರಿಕಾಗೋಷ್ಠಿ ಕರೆಯುವ ಅಗತ್ಯವೇ ಇರಲಿಲ್ಲ. ಆದ್ದರಿಂದ ದಯವಿಟ್ಟು ನಮ್ಮ ಈ ಒಂದು ಸರ್ಕಾರ, ಕಾಂಗ್ರೆಸ್ ಪಕ್ಷದ ಸರ್ಕಾರ, ಕಾಂಗ್ರೆಸ್ ಪಕ್ಷದ ನೇತೃತ್ವದಲ್ಲಿರುವ ಸರ್ಕಾರ ಮಾಡಿದಂಥ ಈ ಒಂದು ಕಾರ್ಯಕ್ರಮವನ್ನು ಪ್ರಚಾರ ಮಾಡಿ ಪತ್ರಿಕಾ ವರದಿ ಮಾಡಬೇಕಾಗಿ ತಮ್ಮಲ್ಲಿ ಕೇಳಿಕೊಳ್ಳುತ್ತಿದ್ದೇನೆ ಕಳಕಳಿ. ಧಾರ್ಮಿಕ ದತ್ತಿಯ ಇಲಾಖೆಯ ಹಣ ಒಂದು ರೂಪಾಯಿ ಎಲ್ಲಿಗೂ ಹೋಗುವುದಿಲ್ಲ. ಇಷ್ಟರವರೆಗೆ ರಾಜ್ಯದ ಕೇಂದ್ರಕ್ಕೆ ಹೋಗ್ತಾ ಇತ್ತು. ರಾಜ್ಯ ಅಂದರೆ ಕೇಂದ್ರ ಸಮಿತಿಗೆ ಹೋಗ್ತಾ ಇತ್ತು ಮುಜರಾಯಿ ಇಲಾಖೆಯ. ಯಾಕೆಂದರೆ ಮುಜರಾಯಿ ಇಲಾಖೆ ಹೋದ್ರೂ ಕೂಡ ಅದು ಬೇರೆ ದೇವಸ್ಥಾನಕ್ಕೆ ಧಾರ್ಮಿಕ ಕಾರ್ಯಕ್ಕೆ ವಿನಿಯೋಗ ಆಗ್ತಿತ್ತು. ಎ ಗ್ರೇಡ್ ದೇವಸ್ಥಾನದಿಂದ 10% ಮತ್ತು ಬಿ ಗ್ರೇಡ್ ದೇವಸ್ಥಾನದಿಂದ 5% ಹೋಗ್ತಿತ್ತು. ಅದು ಕೂಡ ಧಾರ್ಮಿಕ ಕಾರ್ಯಕ್ರಮಕ್ಕೆ, ಹಿಂದೂ ಧಾರ್ಮಿಕ ಕಾರ್ಯಕ್ರಮಕ್ಕೆ ವಿನಿಯೋಗ ಆಗ್ತಿದ್ದ ಹೊರತು ಬೇರೆ ಯಾವುದೇ ಧಾರ್ಮಿಕ ಕಾರ್ಯಕ್ರಮಕ್ಕೆ ಅದು ವಿನಿಯೋಗ ಆಗ್ತಿರಲಿಲ್ಲ. ಅದಕ್ಕೆ ಪೂರ್ತಿಯಾಗಿ ಪುನಿಸ್ಟಾಪ್ ಹಾಕಿಕೊಂಡು ಇವತ್ತು ಸಿ ಗ್ರೇಡ್ ದೇವಸ್ಥಾನಕ್ಕೆ ಅದನ್ನು ಕೊಡುವ ಕೆಲಸವನ್ನು ಮಾಡಿದ್ದಾರೆ ಶ್ರೀಯುತ ರಾಮಲಿಂಗಾರೆಡ್ಡಿ ಅವರು. ಇದರಿಂದ ಜನರು, ಸಾರ್ವಜನಿಕರು ತಿಳ್ಕೊಳ್ಬೇಕು, ಈ ವಾಟ್ಸಪ್ ಅಲ್ಲಿ ಅಥವಾ ಬೇರೆ ಯಾವುದೇ ಮೀಡಿಯಾಗಳಲ್ಲಿ ಬರುವುದನ್ನು ನಂಬಬೇಡಿ. ಸರ್ಕಾರದಲ್ಲಿ ವಿಧಾನಸಭೆಯ ಕಲಾಪದಲ್ಲಿ ಶ್ರೀರಾಮಲಿಂಗ ರೆಡ್ಡಿ ಅವರು ಇದರ ಬಗ್ಗೆ ಸಮಾಜಕ್ಕೆಯನ್ನು ನೀಡಿದ್ದಾರೆ.